ಅಂತರಿಕ್ಷ ವಾಸಕ್ಕೆ ಕೊನೆಗೂ ತೆರೆ. ಒಂಬತ್ತು ತಿಂಗಳ ಬಳಿಕ ಭೂಮಿಗೆ ಸುನೀತಾ. ಹೇಗಿದೆ ನಾಸಾ ಬಿಗ್ ಆಪರೇಷನ್? ಭೂಮಿಯತ್ತ ಸುನೀತಾ. ಸುನೀತಾ ವಿಲಿಯಮ್ಸ್ ಭೂಮಿಗೆ ಬರಲು ಕೌಂಟ್ ಡೌನ್ ಈಗಾಗಲೇ ಶುರುವಾಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಈಗಾಗಲೇ ಪ್ರಯಾಣ ಶುರುವಾಗಿದೆ. ಐಎಸ್ಎಸ್ ನಿಂದ ಬೇರ್ಪಟ್ಟಿದೆ ಬಾಹ್ಯಾಕಾಶ ನೌಕೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಐಎಸ್ಎಸ್ ನಿಂದ ಪ್ರಯಾಣ ಈಗಾಗಲೇ ಆರಂಭ ಆಗಿದೆ. ನಾಲ್ಕು ಜನ ಗಗನಯಾತ್ರಿಗಳು ವಿಶೇಷವಾದಂತಹ ರಾಕೆಟ್ನಲ್ಲಿ ಹೋಗಿದ್ರು. ಇವರನ್ನ ಅಲ್ಲಿಂದ ಕರೆದುಕೊಂಡು ಬರೋದಕ್ಕೆ ಅನ್ಡಾಕ್ ಪ್ರಕ್ರಿಯೆ ಯಶಸ್ವಿ ಅಂತ ನಾಸಾ ಕೂಡ ಸ್ಪಷ್ಟನೆ ಕೊಟ್ಟಿದೆ. ನಾಳೆ ಮುಂಜಾನೆ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಭೂಮಿಗೆ ತಲುಪುವಂತಹ ನಿರೀಕ್ಷೆಗಳಿದೆ. ಬಾಹ್ಯಾಕಾಶದಿಂದ ಸುಮಾರು ಹದಿನೇಳು ಗಂಟೆಗಳ ಪ್ರಯಾಣ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ನಲ್ಲಿ ತೆರಳಿದ್ರು ಸುನೀತಾ ಮತ್ತು ಬುಚ್ ವಿಲ್ಮೋರ್. ತಾಂತ್ರಿಕ ದೋಷದಿಂದ ಅಲ್ಲೇ ಉಳಿಬೇಕಾಯಿತು. ಒಂದು ವಾರದ ಮಟ್ಟಿಗೆ ಮಾತ್ರ ಇವರು ಸಂಶೋಧನೆಗಾಗಿ ಹೋಗಿದ್ದು. ಆದ್ರೆ ಬರ್ತಾ ಇರುವಂತದ್ದು ಬರೋಬ್ಬರಿ ಎರಡು ನೂರ ಎಂಬತ್ತ ನಾಲ್ಕು ದಿನಗಳ ನಂತರದಲ್ಲಿ ಭೂಮಿಗೆ ವಾಪಸ್ಸಾಗ್ತಾ ಇದ್ದಾರೆ. ಆದಂತಹ ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ಜೂನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಳೆದ ವರ್ಷ ಜೂನ್ನಲ್ಲಿ ಹೋಗಿದ್ರು. ಅಲ್ಲಿ ಆದಂತಹ ಒಂದಿಷ್ಟು ತಾಂತ್ರಿಕ ದೋಷದ ಕಾರಣದಿಂದ ವಾಪಸ್ ಬರೋದಕ್ಕೆ ಆಗ್ಲಿಲ್ಲ. ಎಂಟು ದಿನಗಳ ಒಳಗಾಗಿನೇ ಅವರು ವಾಪಸ್ ಬರಬೇಕಾಗಿತ್ತು ಭೂಮಿಗೆ ಆ ಸಂಶೋಧನೆಯನ್ನ ಮುಗಿಸ್ಕೊಂಡು. ಆದ್ರೆ ತಾಂತ್ರಿಕ ದೋಷದ ಕಾರಣದಿಂದ ಉಳಿಬೇಕಾಗಿದ್ದು ಬರೋಬ್ಬರಿ ಎಂಟು ತಿಂಗಳಿಗಿಂತ ಹೆಚ್ಚು, ಅಂದ್ರೆ ಎರಡು ನೂರ ಎಂಬತ್ತ ನಾಲ್ಕು ದಿನದ ನಂತರದಲ್ಲಿ ಸುನೀತಾ ವಿಲಿಯಮ್ಸ್ ಅವರು ವಾಪಸ್ ಭೂಮಿಗೆ ಬರ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಅವರು ಅಲ್ಲಿ ಬಾಹ್ಯಾಕಾಶದಲ್ಲಿ ವಾಸ ಮಾಡಿದ್ದೇ ಒಂದು ರೋಚಕವಾದಂತಹ ಅಚ್ಚರಿಯಾದಂತಹ ಸುದ್ದಿಯಾಗಿತ್ತು. ಈ ಸಂಬಂಧಪಟ್ಟಂಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇತ್ತು. ಕೊನೆಗೂ ಕೂಡ ಅವರನ್ನ ಭೂಮಿಗೆ ಕರೆತರುವಂತಹ ಎಲ್ಲಾ ಪ್ರಯತ್ನಗಳು ಸಕ್ಸಸ್ ಆಗಿದೆ. ಅನ್ಡಾಕ್ ಪ್ರಕ್ರಿಯೆ ಕೂಡ ಈಗಾಗಲೇ ಮುಗ್ದಿದೆ ಅಂತ ನಾಸಾ ಕೂಡ ಸ್ಪಷ್ಟವಾಗಿ ಹೇಳಿದೆ. ಉಪಗ್ರಹದಿಂದ ಬೇರ್ಪಟ್ಟು ಈಗ ಅವರ ಪ್ರಯಾಣ ಮುಂದುವರಿತಾ ಇದೆ. ಭೂಮಿಯತ್ತ ಸುನೀತಾ ವಿಲಿಯಮ್ಸ್ ಆಗಮನದ ಹಿನ್ನೆಲೆಯಲ್ಲಿ ನಾಸಾಗೆ ಪತ್ರ ಬರೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಮಾರ್ಚ್ ಒಂದನೇ ತಾರೀಖು ನಾಸಾಗೆ ಪತ್ರ ಬರೆದಿದ್ದಾರೆ ಪ್ರಧಾನಿ ಮೋದಿ. ಇಡೀ ಜಗತ್ತು ನಿಮಗಾಗಿ ಎದುರು ನೋಡ್ತಾ ಇದೆ, ನೀವು ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ. ಮಾರ್ಚ್ ಒಂದರಂದು ಬರೆದಂತಹ ಪತ್ರದಲ್ಲಿ ಪ್ರಧಾನಿ ಮೋದಿ ಅವರು ಏನೇನು ಉಲ್ಲೇಖ ಮಾಡಿದ್ರು ಅನ್ನುವಂಥ ಡೀಟೇಲ್ಸ್ ನೋಡ್ತಾ ಇದ್ದೀವಿ. ಇಡೀ ಜಗತ್ತು ನಿಮಗಾಗಿ ಎದುರು ನೋಡ್ತಾ ಇದೆ.
ನಾಸಾಗೆ ಬರೆದಂತ ಪತ್ರ ಇದು. ನೀವು ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ, ಸೇಫ್ ರಿಟರ್ನ್ಗೆ ಪ್ರಾರ್ಥನೆ ಮಾಡಿಕೊಂಡು ಪ್ರಧಾನಿ ಮೋದಿ ಶುಭ ಹಾರೈಸಿದ್ರು ಈ ಪತ್ರದ ಮುಖೇನವಾಗಿ. ಪ್ರಧಾನಿ ಮೋದಿ ಅವರು ಬರೆದಂತಹ ಪತ್ರದ ಪ್ರತಿಯನ್ನ ನೋಡ್ತಾ ಇದ್ದೀವಿ ನಮ್ಮ ಸ್ಕ್ರೀನ್ ಮೇಲೆ. ಮಾರ್ಚ್ ಒಂದರಂದು ಬರೆದಂತಹ ಪತ್ರ ಇದು. ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರವನ್ನ ಸ್ವೀಕಾರ ಮಾಡ್ತಾ ಇದ್ದಂಗೆ ಎಲಾನ್ ಮಸ್ಕ್ ಅವರ ಚರ್ಚೆ ಅವರ ಜೊತೆಗೆ ಚರ್ಚೆ ಮಾಡ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಯಾವಾಗ ಸುನೀತಾ ವಿಲಿಯಮ್ಸ್ ಮತ್ತು ಅವರ ಸಹಚರರನ್ನ ಭೂಮಿಗೆ ಕರೆತರುವಂತಹ ಪ್ರಯತ್ನಗಳಾಗತ್ತೆ, ಆದಷ್ಟು ಬೇಗ ಸಿದ್ಧರಾಗಿ ಅನ್ನುವಂತಹ ಸೂಚನೆಯನ್ನ ಟ್ರಂಪ್ ಅವರು ಕೊಡ್ತಾರೆ. ಅದಾದ ಮೇಲೆ ಆದಂತಹ ಎಲ್ಲ ಬೆಳವಣಿಗೆಯನ್ನ ನೋಡ್ತಾ ಇದ್ದೀವಿ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಿವೃತ್ತ ಬಾಹ್ಯಾಕಾಶ ವಿಜ್ಞಾನಿ doctor T N Suresh Kumar ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್. ಒಂದೆಲ್ಲ ಪ್ರೌಡ್ ಮೂಮೆಂಟ್ ನಮಗೆ, ಯಾಕಂದ್ರೆ ಆ, ಭಾರತೀಯ ಸಂಜಾತೆ ಸುನೀತಾ ವಿಲಿಯಮ್ಸ್ ಅವರು ಇಲ್ಲಿವರೆಗೂ ಕೂಡ ಅಲ್ಲಿ ಸರ್ವೈವ್ ಆಗಿದ್ದಾರೆ ಅಂದ್ರೆ ಇಡೀ ಪ್ರಪಂಚ ಮಾತನಾಡ್ತಾ ಇದೆ ಈ ಸಂಬಂಧಪಟ್ಟಂಗೆ. ಸರ್, ಟೆಕ್ನಿಕಲಿ ಮಾತನಾಡ್ತಾ ಹೋದ್ರೆ ಹೇಗಿರುತ್ತೆ ಸರ್? ಯಾವಾಗ ಬರ್ತಾರೆ, ಬಂದ ನಂತರದಲ್ಲಿ ಅವರನ್ನ ಯಾವ ರೀತಿಯಾಗಿ ಬರಮಾಡಿಕೊಳ್ಳಲಾಗತ್ತೆ? ಯಾಕಂದ್ರೆ ಭೂಮಿ ಮೇಲೆ ಅವರ ಸರ್ವೈವ್ ಅಷ್ಟು ಈಸಿ ಆಗಿರೋದಿಲ್ಲ.
ಯಾ ಮೋಸ್ಟ್ ಇಂಪಾರ್ಟೆಂಟ್ ಆಕ್ಚುಲಿ ಏನಂತಂದ್ರೆ, ನಮ್ಮ ಒಂದು ಸೈಂಟಿಫಿಕ್ ಕಮ್ಯುನಿಟಿಗೆ, ಎಂಟೈರ್ ವರ್ಲ್ಡ್ಗೆ ಬಹಳ ಸಂತೋಷಕರ ವಿಷಯ ಇದು. ಯಾಕೆಂದ್ರೆ after almost nine months ಆದ್ಮೇಲೆ ವಾಪಸ್ ಬರ್ತಿದ್ದಾರೆ ಮೇಡಮ್.
S hmm
ಅವ್ರ ಜೊತೆ ವಿಲಿಯಮ್ಸು, ವಿಲ್ಮೋರು, ಅಷ್ಟೇ ಅಲ್ಲ, ನಮ್ಮ ರಷ್ಯನ್ ಒಬ್ರು, ಇನ್ನೊಬ್ರು ಆಸ್ಟ್ರೋನಾಟ್ ಬರ್ತಾರೆ, ಹೇಗಂತ ಒಬ್ರು ಬರ್ತಾರೆ, ಮತ್ತೆ ಅಲೆಕ್ಸಾಂಡರ್ ಅಲೆಕ್ಸಾಂಡರ್ ಅಂತ ನಾಲ್ಕು ಜನ ವಾಪಸ್ ಬರ್ತಿದ್ದಾರೆ. Probably correct exact expected time ಇವತ್ತು ರಾತ್ರಿ ಮಧ್ಯರಾತ್ರಿ ಮೂರುವರೆ ಅಂತ ಇಟ್ಕೊಳ್ಳಿ, ಅಂದ್ರೆ G M T twenty two ಹತ್ತತ್ರ ಬರುತ್ತೆ, ಒಂದು ಮೂರು ನಿಮಿಷ ಕಮ್ಮಿ. ಓಕೆ, ಬಂದ ತಕ್ಷಣ ಏನಾಗುತ್ತೆ, ಅವ್ರಿಗೆ ಫಸ್ಟ್ ಸ್ಪ್ಲಾಶ್ ಮಾಡಿಸ್ತಾರೆ.
S
ಅಂದ್ರೆ ಡೈರೆಕ್ಟ್ ಆಗಿ ಇದು not like aeroplane ತರ ಲ್ಯಾಂಡ್ ಆಗಲ್ಲ, ಫಸ್ಟ್ ನೀರಲ್ಲಿ ಲ್ಯಾಂಡ್ ಆಗುತ್ತೆ, ಆಮೇಲೆ ಸ್ವಲ್ಪ ಟೈಮ್ ತಗೊಳುತ್ತೆ. They will have to come to normal condition ಬರಬೇಕು. Because ಒಂಬತ್ತು ತಿಂಗಳಿಂದ ಕಂಟಿನ್ಯೂಸ್ ಝೀರೋ ಗ್ರಾವಿಟಿ ಇದ್ದರಿಂದ ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಿ ಎಷ್ಟೋ ಒಂದು ಸ್ವಲ್ಪ ಟೈಮೇ ತಗೊಳುತ್ತೆ, ಆಲ್ಮೋಸ್ಟ್ ಒಂದು ಟೂ ಫ್ಯೂ ಡೇಸೇ ತಗೊಳುತ್ತೆ ಅವ್ರಿಗೆ. ಯಾಕೆಂದ್ರೆ ನಾವು ಭೂಮಿ ಮೇಲೆ ನಡೆಯುವಾಗ ಯಾವುದೋ ಒಂದು ನಮ್ಮ ಬಾಡಿಗೆ ಬೇಕಾಗಿರುವಂತ ಎಷ್ಟು ಶಕ್ತಿ ಕೊಟ್ಟರೆ ಕಾಲು ಎತ್ತಬಹುದು, ಎಷ್ಟು ಶಕ್ತಿ ಕೊಟ್ಟರೆ ನಡಿಬೋದು ಅಂತ ಒಂದು ಐಡಿಯಾ ಇರುತ್ತೆ ಬ್ರೈನ್ಗೆ. ನಾವು ಸಡನ್ ಆಗಿ ನಾವು ಆ ಝೀರೋ ಗ್ರಾವಿಟಿಗೆ ಹೋದಾಗ ಒಂದು ಚೂರು ಕೊಟ್ಟರೆ ಮೂವ್ ಆಗ್ತಾ ಇದೆ, because gravity force ಇರಲ್ಲ when you are in I S S station ಇದ್ದಾಗ. ಸೊ ಇದು ಅವರಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. Then it'll be everything all right. It's a great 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 news to every scientific community and ಎಲ್ಲರಿಗೂ ಸಂತೋಷಕರಂತ ಸುದ್ದಿ. And then we all should welcome her in a very very positive way.
Yes sir. Sir, ಈಗ ಕಳೆದ ವರ್ಷ ಅವ್ರು ಹೋಗಿದ್ದು ಎಂಟು ದಿನಗಳ ಮಟ್ಟಿಗೆ ಮಾತ್ರ ಸಂಶೋಧನೆಗೆ ಅಲ್ವಾ?
Yes,
ಅಲ್ಲೊಂದು ಟಾರ್ಗೆಟ್ ಇತ್ತು, ಅಂದ್ರೆ ಎಂಟು ದಿನ ಇದನ್ನೇ ಸಂಶೋಧನೆ ಮಾಡ್ಕೊಂಡು ಬರಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅವರು ಎರಡು ನೂರ ಎಂಬತ್ನಾಲ್ಕು ದಿನ ಅಲ್ಲಿ ಕಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ಈ ಈ ಡ್ಯೂರೇಷನ್ ಇದೆಯಲ್ಲ ಸರ್, ಎರಡು ನೂರ ಎಂಬತ್ನಾಲ್ಕು ದಿನ ಅನ್ನುವಂಥದ್ದು, ಅದು ಹೆಚ್ಚಿನ ಸಂಶೋಧನೆಗೆ ಏನಾದರೂ ಯೂಸ್ಫುಲ್ ಆಗುತ್ತಾ? ಇಲ್ಲಿವರೆಗೂ ಅವ್ರು ಏನೇನು ಮಾಡಿರಬಹುದು?
ಒಂದು ನಿಮಿಷ ಕೇಳಿ, ಇಲ್ಲಿ ಒಂದು ಒಂದು ಮುಖ್ಯವಾದ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. It is not the highest time she has stayed. ಅಂದ್ರೆ ಕೆಲವರು ನಾನೂರ ನಲವತ್ನಾಲ್ಕು ದಿನಾನು ಇರುವಂತವ್ರು ವ್ಯಕ್ತಿಗಳಿದ್ದಾರೆ, ವೆಸ್ಟರ್ನ್ ಆಸ್ಟ್ರೋನಾಟ್ಸ್.
ಓಕೆ,
ಅಂಡ್ ಇವ್ರಿಗೆ ಏನಾಯ್ತಂದ್ರೆ ಒಂಬತ್ತು ದಿನಕ್ಕೆ ಹೋಗೋಣ ಅಂತ ಒಂದು ಮೈಂಡ್ ಸೆಟ್ ಆಗಿರುತ್ತೆ ಯಾವಾಗ್ಲೂ ಮನುಷ್ಯನಿಗೆ. ಅದೇನಾಯ್ತು, ಹೀಲಿಯಂ ಲೀಕೇಜ್ ಆಗ್ಬಿಡ್ತಾವೆ. ಸೊ ಹಂಗಾಗ್ಬಿಟ್ಟು they are not able to come back. ಅವ್ರಿಗೆ ವೆಹಿಕಲ್ ವಾಪಸ್ ಬರೋಕೆ ಮಧ್ಯದಲ್ಲಿ ಏನೋ ಆಗ್ಬಿಟ್ಟು ಏನೋ ಅನಾಹುತ ಆಗ್ಬಿಟ್ರೆ ಅಂತ ಎಲ್ಲ ಹೋಲ್ ಸೈಂಟಿಫಿಕ್ ಕಮಿಟಿನೇ ವಾಸ್ ವರೀಡ್. ಅದಕ್ಕೆ ಏನ್ ಮಾಡಿದ್ರು, let's wait let's wait almost ಒಂದು ಲಕ್ಷ ಡಿಫ್ರೆಂಟ್ ಸಿಮ್ಯುಲೇಷನ್ ಮಾಡಿದ್ರು. ಒಂದು ಲಕ್ಷ ಸಿಮ್ಯುಲೇಷನ್ ಮಾಡಿ ಮಾಡಕ್ ಟ್ರೈ ಮಾಡಿದ್ರು. ಆದ್ರೂ ಬೇಡ ಬೇಡ ಅಂತ ಡಿಸಿಷನ್ ತಗೊಂಡ್ರು. ಇವಾಗ ಎಕ್ಸ್ ನೈನ್ ಹೋಯ್ತಲ್ಲ, ಎಕ್ಸ್ ನೈನ್ ಇಂದ ವಾಪಸ್ ಕರ್ಕೊಂಡ್ ಬರ್ತಾರೆ ಒಂದು. ಇವಾಗ ಅದು ಅಲ್ಲಿದ್ದ ಹಾಗೆ ಅಂದ್ಬಿಟ್ಟು ಸುಮ್ಮನೆ ಜಸ್ಟ್ ಏಳು ದಿನಕ್ಕೆ ಹೋದಾಗ ಮೈಂಡ್ ಸೆಟ್ ಏನಾಗಿರುತ್ತೆ ಅಂದ್ರೆ, ನಾ ಬಂದ್ಬಿಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಇದರಿಂದಾಗಿ ಪಾಪ ಅವ್ರಿಗೆ already she is fifty nine sixty years, ಹಂಗಾಗ್ಬಿಟ್ಟು bones problems, weakness ಆಗೋದು, ಪ್ಲಸ್ ಆಂಗ್ಸೈಟಿ ಪ್ರಾಬ್ಲಮ್ ಜಾಸ್ತಿ ಆಗಿತ್ತು ಅವ್ರಿಗೆ, ತುಂಬಾ ಆಂಗ್ಸೈಟಿ ಪ್ರಾಬ್ಲಮ್. ಇವತ್ತು ನೆಕ್ಸ್ಟ್ ಮಂತ್ ಇಲ್ಲ ಆಗೋಯ್ತು, ಇನ್ನೊಂದು ಫಿಫ್ಟೀನ್ ಡೇಸ್ ಆಗೋಯ್ತು, ಇನ್ನೊಂದು ತ್ರೀ ಮಂತ್ಸ್ ಹೊಟ್ಟೋಗ್ತು. ಸೊ ಅದೇ ಆಂಗ್ಸೈಟಿಯಿಂದ she is become very weak. ನೀವು ಹೋದಾಗಿರುವಂತ ಫೋಟೋಸ್ ನೋಡಿ ಅವ್ರ ಮಕಾನ, ಇವಾಗ ಮಕ ನೋಡಿ ತುಂಬಾನೇ ಡಿಫ್ರೆನ್ಸ್ ಕಾಣುತ್ತೆ.
yes,
Okay, point number one. Point number two, actually ಇವಾಗ ಆಂಗ್ಸೈಟಿ ಯಾವಾಗ ಹೋಗೋದು ಕನ್ಫರ್ಮ್ ಆಯ್ತು, ವೆಹಿಕಲ್ಸ್ ರೆಡಿ ಇರಲ್ಲ. It not like ನಾಳೆ ಹೋಗಿ ಇನ್ನೊಂದು ಕರ್ಕೊಂಡ್ಬಂದ್ಬಿಡೋಣ ಅನ್ನೋಕ್ಕೆ ಇನ್ನೊಂದು ವೆಹಿಕಲ್ ರೆಡಿ ಇರಬೇಕು. ಆ ವೆಹಿಕಲ್ ರೆಡಿ ಆಗೋದಕ್ಕೆ ಇಷ್ಟು ಟೈಮ್ ತಗೊಳ್ತು. ಹೀಗಾಗಿ ನಾವು she'll be very happy to come back and we are all ready to receive her very very happy ಮೂಲಕ welcome ಮಾಡೋಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಫೈನ್ ಸರ್. ಈಗ ಅಂದ್ರೆ ನನ್ನ ಪ್ರಶ್ನೆ ಏನಂದ್ರೆ, ಎಂಟು ದಿನ ಮಾಡಬೇಕಾದಂಥ ಸಂಶೋಧನೆ ಏನಿತ್ತಲ್ಲ ಸರ್, ಆ ಟಾರ್ಗೆಟ್ ಇತ್ತಲ್ವಾ, ಈ ಎರಡು ನೂರ ಎಂಬತ್ತಕ್ಕಿಂತ ಹೆಚ್ಚು ದಿನ ಅವ್ರು ಏನು ಉಳ್ಕೊಂಡಿದ್ರಲ್ಲ, ಹೆಚ್ಚಿನ ರೀತಿಯಾದಂತಹ ಸಂಶೋಧನೆಗಳೇನಾದ್ರೂ ಮಾಡಿರ್ತಾರ ಅಲ್ಲಿ ಅಂತ?
ಎಸ್ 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 ಮಾಡಿರ್ತಾರೆ ಮಾಡಿರ್ತಾರೆ ಮಾಡೇ ಮಾಡಿರ್ತಾರೆ, ಬೇಕಾದಷ್ಟು ಮಾಡಿದ್ದಾರೆ. ಅಷ್ಟೇ ಆಕ್ಚುಲಿ ಎಂಟು ದಿನಕ್ಕೆ ಏನೋ ಒಂದು ಪ್ರೋಗ್ರಾಮ್ ಹೋಗಿರ್ತಾರೆ, ಅದು ಮಾಡಿಸ್ಬಿಡ್ತಾರೆ.
ಎಸ್,
ಅದಲ್ಲದೆ ಬೇರೆ ಬೇಕಾದಷ್ಟು ಸ್ಟೇಷನ್ ಕೀಪಿಂಗ್ ಅಂತ ಮಾಡ್ ಮಾಡ್ಬೇಕಾದ್ರೆ ಅದೇ ಮಾಡ್ತಾ ಇರ್ತಾರೆ. ಅಂದ್ರೆ ಇವಾಗ ಏನಾಗತ್ತೆ ಅಂದ್ರೆ, ಎಷ್ಟು ಎಷ್ಟೋ ಸರಿ ಅವ್ರು ಆಚೆ ಬಂದು ಸ್ಪೇಸ್ ವಾಕ್ ಮಾಡಿ ಬೇಕಾದಷ್ಟು I S S station ಇರುವಂತ ಕೆಲಸಗಳೆಲ್ಲ ಮಾಡಿದ್ದಾರೆ.
ಓಕೆ,
ಅಂದ್ರೆ ಈ ಸಂಶೋಧನೆ ಯಾವತ್ತೂ ಯೂಸ್ಫುಲ್ ಆಗೇ ಆಗತ್ತೆ.
ಹ್ಮ್
ಇವಾಗ ಅವ್ರು ಯಾವಾಗ ಅಲ್ಲಿ ಇರ್ತಾರೋ ಇಲ್ಲಿಂದ ನಾವು ಕಮ್ಯುನಿಕೇಟ್ ಮಾಡಿ ಈ ತರ ಟೆಸ್ಟ್ ಮಾಡಿ ಈ ತರ ಮಾಡಿ ಈ ತರ ಡಿಫ್ರೆಂಟ್, ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗ್ತದೆ ಎಷ್ಟು A to Z time testing I S S ಮಾಡೋದು ಅಷ್ಟು ಮಾಡ್ತಾ ಇರ್ತಾರೆ. ಅವ್ರು ಯಾವಾಗಲೂ they keep themselves busy. ಹಂಗೆ ಮಾಡಿ ಆ ಸಂಶೋಧನೆ ಮಾಡುವಂತ ಜ್ಞಾನನ ಕೆಳಗಡೆ ಟ್ರಾನ್ಸ್ಫರ್ ಮಾಡಿರ್ತಾರೆ, ಮಾಡೇ ಮಾಡಿರ್ತಾರೆ ಡೆಫಿನೆಟ್ಲಿ.
ಹ್ಮ್ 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 ಸರ್, ಈಗ ಸುನಿತಾ ವಿಲಿಯಮ್ಸ್ ಅವರು ಬಂದ ನಂತರದಲ್ಲಿ ಅವರಿಗೆ ಇಲ್ಲಿ ಅಂದ್ರೆ ಸ್ಪೆಷಲ್ ಆಗಿ ಒಂದು ರೂಮನ್ನ ಡೆಕೋರೇಟ್ ಮಾಡಿರ್ತಾರಂತೆ. ಸೊ ಅದು ಯಾವ ರೀತಿಯಾಗಿರುತ್ತೆ ಸರ್ ಅದು?
ಅದೇನಾಗುತ್ತೆ, ಫಸ್ಟ್ ಬಂದ ತಕ್ಷಣ ಏನಾಗುತ್ತೆ ಅವರಿಗೆ ನೋಡಿ, ಮನುಷ್ಯನ ಬಾಡಿಗೆ ನಾವು ಹುಟ್ಟಿದಾಗ ಭೂಮಿ ಮೇಲೆ ಇರ್ತೀವಿ, ಕರೆಕ್ಟಾ? ಅದಕ್ಕೆ ನಮ್ಗೆ ಯಾವ ರೀತಿ ಎಷ್ಟು ಒಂದು ಹೆಜ್ಜೆ ಹಾಕ್ಬೇಕು, ಎಷ್ಟು ಎನರ್ಜಿ ಕೊಡಬೇಕು, ಒಂದು ಬಾಟಲ್ ತಗೋಬೇಕು ಎಷ್ಟು ಎನರ್ಜಿ ಬಾಡಿಗೆ ಸೆಟ್ ಆಗಿರುತ್ತೆ, ಫೈನ್.
ಓ ಅದರಿಂದ ಏನಾಗುತ್ತೆ, ಅದನ್ನೇ ಪ್ರಕಾರವಾಗಿ ಹೋಗ್ತಾ ಇರ್ತೀವಿ. ಸಡನ್ ಆಗಿ ನಿಮ್ಮನ್ನು ತಗೊಂಡೋಗಿ ಬೇರೆ ಎನ್ವೈರ್ಮೆಂಟ್ ಬಿಟ್ಟಿರ್ತೀವಿ. ಅಂದ್ರೆ ಏನಾಗುತ್ತೆ, ಒಂದು ಐದು ದಿನ ಆರು ದಿನಕ್ಕೆ ಝೀರೋ ಗ್ರಾವಿಟಿ ಇರುತ್ತೆ, ಅದಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗಿರ್ತಾರೆ. ಅದೇ ಒಂದು ಆಯ್ತು, ಎಂಟು ದಿನ, ಹತ್ತು ದಿನ, ಒಂದು ತಿಂಗಳು, ಮೂರು ತಿಂಗಳು, ಏಳು ತಿಂಗಳಾದಾಗ ಆ body try to accustom to that environment. ಅಂದ್ರೆ ನೀವು ಸಡನ್ ಆಗಿ ನಿಮ್ಗೆ ಹಿಮಾಲಯಲ್ಲಿ ಬಿಟ್ಬಿಟ್ರೆ ಮೂರಾರು ದಿನ ಚಳಿ ಆಗುತ್ತೆ, ಹೋಗ್ತಾ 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 ನಿಮ್ಗೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡುತ್ತೆ. ಅದೇ ರೀತಿ ನೀವು ಅದನ್ನ ವಾಪಸ್ ತಂದು ನೀವು ಯಾವ್ದನ ಬಾಂಬೆಗೆ ಹೋದ್ರೆ ಹಾಟ್ ಏರ್ ಆಗ್ತದೆ, ಸಡನ್ಲಿ ತಗೊಳಕ್ ನಿಮ್ಗೆ ಬಾಡಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅವ್ರನ್ನ ಕರ್ಕೊಂಬಂದ್ಮೇಲೆ ಅವ್ರನ್ನ ಸ್ಪ್ಲಾಶ್ ಮಾಡಿದ್ರೆ ಸಮುದ್ರ ಮೇಲೆ ಲ್ಯಾಂಡ್ ಮಾಡಿ eastern test ರೇಂಜಲ್ಲಿ ಅಲ್ಲಿಂದ ತಗೊಂಡೋಗಿ ಅವ್ರನ್ನ ಸ್ವಲ್ಪ ಒಂದ್ ಕಡೆ ಸಪ್ರೇಟ್ ಆಗಿ ಇಟ್ಟು ಅವ್ರಿಗೆ they will make them to come to normal.
Okay
It take some time, it's not easy. ಅಂದ್ರೆ ಒಂದಿನದಲ್ಲೇನಾಗಲ್ಲ, ತುಂಬಾ ದಿನ ತಗೊಳುತ್ತೆ. ಅವಾಗ ಮನುಷ್ಯ ಮನುಷ್ಯ
sir, ಅವರು ಭೂಮಿಗೆ ಬಂದ ತಕ್ಷಣ ಕಾನ್ಶಿಯಸ್ ಆಗಿರ್ತಾರ?
yes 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 hundred percent ಇವಾಗಲೂ ಮಾತಾಡ್ತಾರೆ, ಇವಾಗ ಮಾತಾಡ್ತಾರೆ. ಇನ್ನು ಟ್ರಂಪ್ಗಳನ್ನ ವೆಯ್ಟ್ ಮಾಡಿ ನಾನು ಬರ್ತೀನಿ ಸೆಲೆಬ್ರೇಟ್ ಮಾಡೋಣ ಅಂತ ಕೂಡ ಹೇಳಿದಾರೆ. It's everything conscious, there is no problem.
O fine, Okay. ಆಮೇಲೆ ಈಗ ಸರ್, ಈಗ sorry for interrupt, NASA clarify ಮಾಡ್ತಾ ಇದೆ ಅಂಡಾಕ್ ಸಕ್ಸಸ್ಫುಲ್ ಆಗಿದೆ ಅಂತ.
Weak ಆಗಿರುತ್ತೆ.
ಅದು ಹೇಗಿರುತ್ತೆ ಸರ್?
ಇವಾಗ ಏನ್ ಗೊತ್ತಾ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ, it is not like ಒಂದು ಒಂದು ಬಸ್ಸಿಂದ ಇನ್ನೊಂದು ಬಸ್ ಹತ್ಕೊಂಡಂಗಲ್ಲ. ಇದೇನ್ ಮಾಡ್ತೀವಿ, ಒಂದು ಸ್ಟೇಷನ್ ಜೋರಾಗಿ ಹೋಗ್ತಾ ಇರುತ್ತೆ, ತುಂಬಾ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಅದನ್ನ ನೀವು ಈ ಇನ್ನೊಂದು ಇಲ್ಲೇನು ಹೋಗಿರೋಂಥ ವೆಹಿಕಲ್ ಅದಕ್ಕೆ ಅಟ್ಯಾಚ್ ಮಾಡ್ತಾರೆ. ಅಂಡಾಕಿಂಗ್ ಅಂದ್ರೆ ಅಲ್ಲಿರುವಂತ ಒಳಗಡೆ ಒಂದು ಎನ್ವಿರಾನ್ಮೆಂಟ್ ಮೇಂಟೈನ್ ಮೇಂಟೈನ್ ಮಾಡಿರ್ತಾರೆ. ಇವಾಗ ಹೇಗೆ ಭೂಮಿ ಮೇಲೆ ಇರುತ್ತೆ ಅದೇ ತರ ಪ್ರೆಷರ್, ಟೆಂಪರೇಚರ್ ಎಲ್ಲ ಮೇಂಟೈನ್ ಆಗಿರುತ್ತೆ, ಏರ್ ಕಂಡೀಷನ್ ತರ ಇರುತ್ತೆ. ಓಕೆ, ಅಲ್ಲಿಂದ ಅವರು ಒಳಗಡೆ ಬರಬೇಕು, ಅದಕ್ಕೊಂದು ಡಾಕಿಂಗ್ ಅಂತ ಹೇಳ್ತಾರೆ. ಡಾಕಿಂಗ್ ಅಂದ್ರೆ ಅಂಟ್ಕೊಳ್ಳೋದು ಅಂತ. ಆ ಡೋರ್ ಓಪನ್ ಮಾಡಿ ಇವ್ರನ್ನೆಲ್ಲ ಈ ಕಡೆ ತಗೊಂಡ್ಬಿಡ್ತಾರೆ, ವೆಹಿಕಲ್ ತಗೊಂತಾರೆ. ಆಮೇಲೆ ಆ ಡೋರ್ ಆ ಡೋರ್ ಕ್ಲೋಸ್ ಮಾಡ್ಬಿಟ್ಟು ಅಲ್ಲೇ ಸಪ್ರೇಟ್ ಆಗ್ಬೇಕು, ಅಂಡಾಕ್ ಮಾಡ್ಬೇಕು. ಅಂಡಾಕ್ ಅಂದ್ರೆ ಸಪ್ರೇಟ್ ಆಗಬೇಕು. ಆ ವೆಹಿಕಲ್ ವೆಹಿಕಲ್ ಒಟ್ಟಿಗೆ ಹೋಗ್ತಾ ಇರುತ್ತೆ. ನಾವು ಮೊನ್ನೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ಗೊತ್ತಾ, ಇಸ್ರೋದು ರೀಸೆಂಟ್ಲಿ, ಡಾಕಿಂಗ್ ಅದೇ ತರನೇ. ಅದು ಸಪ್ರೇಟ್ ಆದ ಮೇಲೆ ಅದು ದೂರ ಹೊರಟೋಗುತ್ತೆ, ಇದು ಇದನ್ನು ಬೇರೆ ಆರ್ಬಿಟ್ಗೆ ಬರುತ್ತೆ. ಇಲ್ಲಿಂದ ಇರೋದು ನಾವು ಓನ್ಲಿ ನಾನೂರ ನಲ್ವತ್ತು ಕಿಲೋಮೀಟರ್ ಅಷ್ಟೇ. ಬಟ್ ಇಷ್ಟೊಂದು ಟೈಮ್ ಏನಕ್ಕೆ ತಗೊಳುತ್ತೆ ಅಷ್ಟು ಸ್ಪೀಡಲ್ಲಿ ಬಂದ್ರೆ because of this rotation ಮಾಡಿ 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 ಬರ್ಬೇಕು. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ when I come to your studio tomorrow, detail ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಆಡಿಯೋಲ್ಲಿ ಹೇಳ್ಬೇಕು, ಹೇಳಕ್ಕೆ ಕಷ್ಟ. ಅದು ಸಪ್ರೇಟ್ ಆರ್ಬಿಟ್ ಮಾಡಿ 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 ಕೊನೆಗೆ ಬಂದು ಭೂಮಿ ಮೇಲೆ ಇಳಿಯೋದು. ಆಕ್ಚುಲಿ ಇಷ್ಟೊಂದು ಟೈಮ್ ಬೇಕಾಗತ್ತೆ ಅನ್ಸುತ್ತೆ ನಿಮ್ಗೆ. ಬರೀ ನಾನ್ನೂರು ಕಿಲೋಮೀಟರ್ ಅಷ್ಟೇ. ಹತ್ತುವರೆಗೆ ಬಿಟ್ಟಿದ್ದು, ಮಧ್ಯರಾತ್ರಿ ಆಲ್ಮೋಸ್ಟ್ ಮೂರುವರೆ ಅಂದ್ರೆ ಹತ್ತು ಹದಿನಾಲ್ಕು ಹದಿನೇಳು ಹದಿನೇಳು ಗಂಟೆ ಕಾಲ ಆಗತ್ತೆ, Almost ಆಗುತ್ತೆ.
Seventeen hours.
ಯಾಕೆಂದ್ರೆ ಇಷ್ಟು ಒಂದು ನಾನ್ನೂರು ಕಿಲೋಮೀಟರ್ ಅಷ್ಟೊಂದು ಬೇಕಾ ಅನ್ಸುತ್ತೆ. But it not like directly coming in landing aeroplane ತರ. It need to be orbited and bring it back.
Okay
ಭೂಮಿ ಸ್ಪೀಡ್ ಕರೆಕ್ಟ್ ಮಾಡಿ ಕೊನೆಗೆ ಬಂದು ಲ್ಯಾಂಡ್ ಆಗುತ್ತೆ, ಸಾಫ್ಟ್ ಲ್ಯಾಂಡಿಂಗ್ ಆಗಬೇಕು ಭೂಮಿ ಮೇಲೆ.
okay okay
ಹಂಗ ಹಂಗೆ ಮಾಡ್ಲಿಕ್ಕೆ ಇಷ್ಟು ಟೈಮ್ ತಗೊಳುತ್ತೆ. ಬಟ್ ಅವ್ರು ಅಡ್ಜಸ್ಟ್ ಆಗ್ತಾರೆ, ಕಮ್ಯುನಿಕೇಟ್ ಎಲ್ಲ ಮಾತಾಡ್ತಾರೆ. ಅವ್ರು ಬರ್ತಾ ಬರ್ತಾ ಇವಾಗ ಏನ್ ಮಾಡ್ತಾರಲ್ಲ ಇದೆಲ್ಲ ಮಾಡ್ತಾರೆ. ಬರ್ಬೇಕಾದ್ರೆ ತುಂಬಾ ಮೋಸ್ಟ್ ಡೇಂಜರಸ್ ಟೈಮ್ ಇದೆ ಲಾಸ್ಟ್ ಅಲ್ಲಿ. ಅದಕ್ಕೆ ನಾಕ್ಸಿ ಲೂಸೆಂಟ್ ಕ್ಲೌಡ್ಸ್ ಅಂತಾರೆ. ಮೆಸೋಸ್ಫಿಯರ್ ಅನ್ನೋ ಜಾಗ ಅವ್ರು ದಾಟ್ಕೊಂಡ್ ಬರ್ಬೇಕು, ಅದು ಚಾಲೆಂಜಿಂಗ್. ಅಲ್ಲೇ most of the space ship ಸುಟ್ಟೋಗೋದು, ಅದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆಲ್ಲ ರಾತ್ರಿ ಕಾಯ್ತಾ ಇರೋದು ನಾವು. ಅದು ಅದು ದಾಟ್ಕೊಂಡು ಒಳಗಡೆ ಹೋಗ್ಬಿಟ್ರೆ ಸ್ಟ್ರಾಟೋಸ್ಫಿಯರ್ ಬರ್ತೀವಿ, ಅಲ್ಲಿಂದ then no problem, ಆರಾಮ್ಸೆ. Then we come to troposphere. Troposphere almost environment ಎಲ್ಲ ಸೇಮ್ ಇರುತ್ತೆ, ಅಲ್ಲಿಗೆ ಬರುತ್ತೆ. ಹತ್ತು ಕಿಲೋಮೀಟರ್ ಹೈಟಲ್ಲಿ ಇರುತ್ತೆ. ಇಷ್ಟು ಇಷ್ಟು ಬರೋವರೆಗೂ ತುಂಬಾ ಕಷ್ಟ. ತೊಂಬ ಅಲ್ಲಿ ತುಂಬಾ ಕಷ್ಟ. ತೊಂಬತ್ತರಿಂದ ನೂರೈವತ್ತು ಕಿಲೋಮೀಟರ್ ಇದೆಯಲ್ಲ, ಅದು ತುಂಬಾ ಮೋಸ್ಟ್ ಡೇಂಜರಸ್ ಟೈಮ್. ಅಲ್ಲೇ ಎಲ್ಲ ಸುಟ್ಟೋಗೋದು. ಅದಕ್ಕೋಸ್ಕರ ಎಲ್ಲರೂ ತುಂಬಾ ಆಂಕ್ಷಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದ್ದಾರೆ.
ಓಕೆ Sir, ಈ ಸಿಚುವೇಶನ್ ಅಲ್ಲಿ ನೈಟ್ ಅಲ್ಲಿ ಲ್ಯಾಂಡ್ ಆಗೋದ್ರಿಂದ ಆ ಟೈಮ್ ಅಂದ್ರೆ ಹೆಲ್ಪ್ ಆಗುತ್ತಾ?
ನಮಗೆ ನಮಗೆ ನೈಟ್ ಆಗಲ್ಲ, ನಮಗೆ ನೈಟ್ ಅಷ್ಟೇ, ಅವ್ರಿಗೆ ಡೇ ಟೈಮ್ ಇರ್ತಾರೆ. ಈವ್ನಿಂಗ್ ಒಂದು ಫೈವ್ ಓ ಕ್ಲಾಕ್ ಬರುತ್ತೆ.
ಫೈನ್.
ಈ ಫ್ಲಾರಿಡಾ ಟೈಮ್ ತಗೋಬೇಕು ನೀವು. ಅಮೆರಿಕನ್ ಅಮೆರಿಕಲ್ಲಿ ಮೂರು ಟೈಮ್ ಇರುತ್ತೆ, ಫ್ಲಾರಿಡಾ ಟೈಮ್ ತಗೋಬೇಕು.
ಹ್ಮ್ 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 ಹ್ಮ್
ಅಲ್ಲಿ ಆ ಟೈಮಿಗೆ ಲ್ಯಾಂಡ್ ಆಗುತ್ತೆ. ನಮಗೆ ನಮ್ಗೆ ರಾತ್ರಿ ಅಷ್ಟೇ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಎಸ್ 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 ಸರ್, ಇನ್ನೊಂದು ವಿಚಾರ, ನಿನ್ನೆ ಒಬ್ರು ವಿಜ್ಞಾನಿಗಳು ಮಾತನಾಡ್ತಾ ಹೇಳಿದ್ರು, ಭೂಮಿನ ಈ ಒಂದು ಏನು ಮೊದಲು ಇವರು ಹೋಗಿದ್ರಲ್ಲ ಸುನೀತಾ ವಿಲಿಯಮ್ಸ್ ಅವರು, ಆ ಒಂದು ನೌಕೆ ರೌಂಡ್ ಹೊಡೆಯೋದಕ್ಕೆ ಒಂದೂವರೆ ಗಂಟೆ ಟೈಮ್ ತಗೊಳ್ತಿತ್ತಂತೆ. ಈಗ ಹೋದಂತ ಈ ಫಾಲ್ಗನ್ ನೈನ್ ಏನಿದೆ ಸರ್, ಸೊ ಅದು ಯಾವ ರೀತಿಯಾಗಿ ಡಾಕಿಂಗ್ ಮಾಡ್ತಾರೆ ಅಷ್ಟು ಸ್ಪೀಡಲ್ಲಿ ಇದ್ದಾಗ ಅಂತ?
ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಅದೇ ನಾನು ಹೇಳಿದ್ದೆ. ಸುಮ್ಮನೆ it's not like point to point ಅಲ್ಲ. ಭೂಮಿ ಮೇಲೆ ಆದ್ರೆ one point one point, so Bengaluru to Tumakuru straight ಆಗಿ ಹೇಳ್ತೀರಾ, ಹಂಗಿರಲ್ಲ. ಇದೇ ಅಂತ ಭೂಮಿಗೆ ಸುತ್ಕೊಂಡು ಸುತ್ಕೊಂಡು ಆರ್ಬಿಟ್ ಮಾಡ್ಕೊಂಡು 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 ಹೋಗ್ತಾನೆ ಇರುತ್ತೆ. ಅದು ಆಲ್ರೆಡಿ ತುಂಬಾ ಸ್ಪೀಡ್, ಅಂದ್ರೆ ninety minutes one one day ಆಗ್ಬಿಡುತ್ತೆ, ಅಷ್ಟು ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಎಷ್ಟೋ ಹಂಡ್ರೆಡ್ಸ್ ಆಫ್ ಕಿಲೋಮೀಟರ್ಸ್ ಬರುತ್ತೆ ಸ್ಪೀಡು. ಇವೆರಡನ್ನು ಸ್ಪೀಡ್ ಸಿಂಕ್ರನೈಸ್ ಮಾಡ್ತಾನೆ. ಸಿಂಕ್ರನೈಸ್ ಮಾಡಿದಾಗ ಎರಡು ಸೇಮ್ ಆಗ್ಬಿಡುತ್ತೆ. ಆವಾಗ ಡಾಕ್ ಮಾಡೋದು. ಅದೇ ಒಂದು ರಂಗಲ್ ರಾಟೆ ಓಡ್ತಾ ಇದೆ ಅನ್ಸ್ಕೊಳ್ಳಿ, ಒಂದು ನಿಮ್ಮ ಕಮಾನ್ ಕಮಾನ್ ಮಂಗೆ ಅರ್ಥ ಆಗೋ ರೀತಿ ಹೇಳ್ತೀನಿ. ಯಾವುದೋ ಒಂದು ರಂಗಲ್ ರಂಗಲ್ ರಾಟೆ ಗೊತ್ತಾ, ಗಿರ್ಗಟ್ಲೆ ಅಂತ ನೋಡಿರ್ಬೋದಲ್ಲ ನೀವೆಲ್ಲ. ಈ ಇದು ಫಂಕ್ಷನ್ ನೋಡ್ತೀವಿ, ಇದು ಕಳೆಕಾಯಿ ಪರೀಕ್ಷೆ ಇರ್ಬೋದು, ಯಾವ್ದನ್ನ ಈ ತರ ಜಾತ್ರೆಗಳ, ಅದು ತಿರುಗ್ತಾ ಇರುತ್ತೆ.
Yes yes
ನೀವು ಡೈರೆಕ್ಟ್ ಆಗಿ ಹೋದ್ರೆ ಕ್ಲಾಶ್ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡಿ ಫಸ್ಟ್ ನಾವು ಅವ್ರ ಜೊತೆನೇ ಓಡ್ಬೇಕು. ಓಡಿ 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 ಎರಡು ಏನಾಗುತ್ತೆ, ಎರಡು ಸೇಮ್ ಆಗ್ಬಿಡುತ್ತೆ.
yes
ನಿಮ್ ಸ್ಪೀಡು ಅವ್ರ ಸ್ಪೀಡ್ ಜಸ್ಟ್ ಅದಕ್ಕೆ ಡಾಕಿಂಗ್ ಅಂತ ಕರೀತಾರೆ.
hmm
ಇದು ನಮ್ಮ ನಾರ್ಮಲ್ ಅದೇ ಬಸ್ಸಲ್ಲಿ ಸ್ಟಾಪಿಂಗ್ ಅಂತ ಹೇಳ್ತೀವಿ. ಈಗ ತೊಗೊಂಡಾಗ ಸುಮ್ಮನೆ ಒಂದು ಬಸ್ ಸ್ಟಾಪ್ ಅದು ಸ್ಟಾಪಿಂಗ್ ಮಾಡ್ತೀವಿ. ಅಲ್ಲಿ ಡಾಕಿಂಗ್ ಅಲ್ಲಿ ಎರಡು same almost relative motion zero ಆಗ್ಬಿಡುತ್ತೆ. ಅಂದ್ರೆ ಎರಡು ಸೇಮ್ ಆಗುತ್ತೆ, ಅವಾಗ ಜಸ್ಟ್ ಪಾಸ್ ಆಗ್ತಾರೆ. ಆದ್ರೆ ನೀವು ಹೊರಗಡೆ ದೂರದಿಂದ ನೋಡಿದಾಗ ಎರಡು ಟೂ ಫಾಸ್ಟ್ ಇರುತ್ತೆ, ತುಂಬಾ ಫಾಸ್ಟ್ ಇರುತ್ತೆ, ತುಂಬಾನೇ ಫಾಸ್ಟ್ ಇರುತ್ತೆ. ಅದೇ ಪರ್ ಸೆಕೆಂಡೇ ಎಷ್ಟೋ ಕಿಲೋಮೀಟರ್ ಸ್ಪೀಡ್ ಹೋಗ್ತಾ ಇರುತ್ತೆ, ಅರ್ಥ ಆಯ್ತಾ? ಇಲ್ಲದ್ರೆ ಭೂಮಿಗೆ ಬಂದ್ರೆ ಅಪ್ಪಳಿಸ್ಬಿಡುತ್ತೆ. It has to travel in that speed orbit. ಎರಡು ಆರ್ಬಿಟ್ ಸೇಮ್ ಅಂದ್ರೆ ಡಾಕ್ ಆಗುತ್ತೆ. ಅದೇ ರೀತಿ ಅದನ್ನ ಡಾಕಿಂಗ್ ತೆಗಿಬೇಕಾದ್ರೆ ಔಟ್ ಆಚೆ ಬರ್ಬೇಕಾದ್ರೆ ಎರಡು ಡಿಟ್ಯಾಚ್ ಮಾಡಿ ಅದು ಸ್ಪೀಡ್ ಇದು ಸ್ಪೀಡ್ ಡಿಫ್ರೆನ್ಸ್ ಮಾಡ್ತಾರೆ. ಅದಕ್ಕೆ ಥ್ರಸ್ಟರ್ಸ್ ಎಲ್ಲ ಪೇರ್ ಮಾಡಿ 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 ಸ್ಲೋ ಮಾಡ್ತಾ ಇದ್ದಾನೆ, ಅದು ದೂರ ಆಗುತ್ತೆ. Then again it has to orbit slowly and come back to the earth, rotate ಮಾಡ್ಕೊಂಡು ರೊಟೇಟ್ ಮಾಡ್ಕೊಂಡು ಬರುತ್ತೆ. ಅದರಿಂದ ಇಷ್ಟೊಂದು ಟೈಮ್ ತಗೊಳುತ್ತೆ. Otherwise four hundred kilometres nothing ಅಲ್ವಾ? ಫೋರ್ ಹಂಡ್ರೆಡ್ ರೀಚ್ ಆಗೋದು ಎಷ್ಟು ಈಸಿ ರೀಚ್ ಆಗ್ಬಿಡ್ತೀವಿ. ಇವನ್ ಬಸ್ ನೀವು ಒಂದು ಜಾಗದ ಒಂದು ಭೂಮಿಯಲ್ಲಿ ಹೋಗೋದು ತುಂಬ ಈಸಿ. ಆದ್ರೆ ಈ ರೀತಿ ಸ್ಪೇಸಲ್ಲಿ ಬರ್ಬೇಕಾದ್ರೆ ಆರ್ಬಿಟ್ ಮಾಡ್ಕೊಂಡೇ ಬರಬೇಕು.
ಓಕೆ ಫೈನ್ ಸರ್. Sir, ಇದ್ರ ಜೊತೆಗೆ ನೀರಲ್ಲಿ ಲ್ಯಾಂಡ್ ಮಾಡೋ ರೀಸನ್ ಏನು ಸರ್ ಅದು?
ಟೂ ತ್ರೀ ಥಿಂಗ್ಸ್ ಸರ್, ನೀರಲ್ಲಿ ಲ್ಯಾಂಡ್ ಮಾಡೋದು, ಭೂಮಿ ಮೇಲೆ ಲ್ಯಾಂಡ್ ಮಾಡೋದು. ರಷ್ಯನ್ಸ್ ಎಲ್ಲ ಯಾವಾಗಲೂ ಭೂಮಿ ಮೇಲೆ ಲ್ಯಾಂಡ್ ಮಾಡ್ತಾರೆ. ಕಜಕಸ್ತಾನ ಒಂದು ಜಾಗದಲ್ಲಿ ಅಲ್ಲಿ ಮಾಡ್ತಾರೆ ಯಾವಾಗಲೂ. ಅದಕ್ಕೆ ಇವರು ಅಮೆರಿಕನ್ ಟೆಕ್ನಾಲಜಿ ವಾಟರ್ ಲ್ಯಾಂಡ್ ಮಾಡಿ ಆಮೇಲೆ ಇದರ both is possible, there is nothing. Russian missions ಎಲ್ಲ ಲ್ಯಾಂಡ್ ಲ್ಯಾಂಡ್ ಅನ್ ಅರ್ತ್, ಇವರು ಲ್ಯಾಂಡ್ ಅನ್ ಮೂನ್ ವಾಟರ್ ಮಾಡ್ಕೊಂಡು ಬರ್ತಾರೆ. There nothing wrong, ಅವರು ಟೆಕ್ನಾಲಜಿ.
okay, ಫೈನ್ ಸರ್. ಈಗ ಇವರು ಬಂದ ಮೇಲೆ ಅವ್ರ ಫ್ಯಾಮಿಲಿಗೆಲ್ಲ ಮೀಟ್ ಆಗೋಕ್ಕೆ ಟೈಮ್ ಕೊಡ್ತಾರಾ ಹೇಗೆ?
Not immediate, not not immediate. ಅಂದರೆ ಅವ್ರನ್ನ ಒಂದು ಕಡೆ ಸಪ್ರೇಟಾಗಿ ಒಂದು ಕ್ಲಾಸಲ್ಲಿ ಇರುತ್ತೆ. They will not be straight way come to the atmosphere. ಅವ್ರನ್ನ ಕಂಟ್ರೋಲ್ ಮಾಡಿ ಮಾನಿಟರ್ ಮಾಡ್ತಾರೆ. ಏನಾರ ಪ್ರಾಬ್ಲಮ್ ಆಗಿರುತ್ತೆ ಅದಕ್ಕೊಂದು doctors, special doctors, aviation medicines ಇರ್ತಾರೆ, ನಾರ್ಮಲ್ ಡಾಕ್ಟರ್ ಏವಿಯೇಷನ್ ಡಾಕ್ಟರ್ಸ್ ಇರ್ತಾರೆ. ಅವರೆಲ್ಲ ಚೆಕ್ ಮಾಡಿ it take some time, it's not that, but they can see through the glass.
Okay
ಗ್ಲಾಸಲ್ಲಿ wish ಮಾಡ್ತಾರೆ ಮಾಡ್ತಾರೆ, ಬಟ್ ಅವ್ರನ್ನ ಇಟ್ಕೊಂಡು ಕಂಟ್ರೋಲ್ಡ್ ಎನ್ವಿರಾನ್ಮೆಂಟ್ ಇಟ್ಟು ಅವ್ರನ್ನ ನಾರ್ಮಲೈಸ್ ತಂದು ಆಮೇಲೆ they can meet everybody, there is no problem.
okay
That is the normal procedure ಅದು.
ಹ್ಮ್ ಹ್ಮ್ ಸರ್, ಇದು ಎಷ್ಟು ದಿನ ಟೈಮ್ ತಗೊಳುತ್ತೆ ಅವರ ರಿಕವರಿ ಆಗಕ್ಕೆ, ಅಂದ್ರೆ ಇಲ್ಲಿ ಹೊಂದ್ಕೊಳ್ಳೋಕೆ?
Normally, because it depends on their age, their body condition, everything all.
Okay
Normally it will take some few days, but they can always wish and they can see through the glass everything. ನಾನು ಎಷ್ಟೊಂದು ಸತಿ ನಾನು ರಷ್ಯಾದಲ್ಲಿ ನಂದೇ ನಾನೇ ಝೀರೋ ಗ್ರಾವಿಟಿ ಹೋಗಿ ಬಂದೆ. If you want, I can share my video. You can just go to Google, type zero gravity flight by Doctor Suresh Kumar ಅಂತ ಕೊಟ್ಟರೆ ಬರುತ್ತೆ. ನಂದೇ ವಿಡಿಯೋ ಇದೆ.
ಓಕೆ
ನಾನು ರಷ್ಯಾಯಿಂದ ಮಾಡಿದ್ದೆ.
ಹ್ಮ್
ಬಂದು it depends on what type of environment they are, their body condition, age, so many factors ಅಂತ.
ಹ್ಮ್
All doctors will tell that now she fit to come out and move like normal ಅನ್ನೋವರೆಗೂ. But ತುಂಬಾ ಕಷ್ಟ ಪಡ್ತಾರೆ. ಸ್ವಲ್ಪ ದಿನ ಮೆಟ್ಲತ್ಬೇಕಾದ್ರೆ ತುಂಬಾ ಕಷ್ಟ ಪಡ್ತಾರೆ.
ಓಕೆ
ಜಾಸ್ತಿ ಭಾರ ಫೀಲಿಂಗ್ ಬರುತ್ತೆ ಅವ್ರಿಗೆ. ಇವಾಗ ನಾವು ನಾರ್ಮಲಿ ಮೆಟ್ಲು ಹತ್ಕೊಂಡು ಹೋಗ್ತೀವಲ್ಲ, ಅಲ್ಲೇನಾಗಿದೆ, ಚೂರ್ ಫೋರ್ಸ್ ಕೊಟ್ರೆ ಮೂರ್ನಾಲ್ಕು ಮೆಟ್ಲು ಹತ್ತು ಬಿಡ್ಬೋದು, because there no gravity ಅಲ್ವಾ. ಸೊ ಇಲ್ಲೇನಾಯ್ತು, ಗ್ರಾವಿಟಿ ಭೂಮಿ ಎಳ್ಕೊಳಕ್ ಟ್ರೈ ಮಾಡುತ್ತೆ, ಅರ್ತ್ ಗ್ರಾವಿಟೇಷನ್.
ಓಕೆ
ಅವಾಗ ಏನಾಗುತ್ತೆ, ಭಾರ ಫೀಲಿಂಗ್ ಆಗುತ್ತೆ, ಕೈ ಎತ್ತಕ್ಕೆ ಹೋದಕ್ಕೆ ತುಂಬಾ ಕಷ್ಟ ಅನ್ಸುತ್ತೆ ಆ ಥರ. So it take some time, they will become all right, no problem.
Okay sir, ತಮಗೆ ನಿಮಗೆ ಯಾವ ರೀತಿಯಾದಂಥ ಸಿಚುವೇಶನ್ ಬಂದಿತ್ತು ಅಲ್ಲಿ ಹೋಗಿ ಬಂದಮೇಲೆ? ಪರ್ಸ್ನಲ್ ಹೇಗೆ feel ಆಯಿತು?
I S S ನಾನು I S S ಸ್ಟೇಷನ್ಗೆ ಹೋಗಿಲ್ಲ. I went to zero gravity flight ಅಂತ ಮಾಡ್ತಾರೆ, that is called aero lab ಅಂತ ಮಾಡಿರ್ತಾರೆ.
ಓಕೆ, ಅಂದರೆ ಸಿಮಿಲರ್, ಟೋಟಲಿ ಸಿಮಿಲರ್.
ಹೋದಾಗ ಆಕ್ಚುಲಿ ನಾವು ಹಾಂ ಸಿಮಿಲರ್ ಅಂದ್ರೆ ಇದು ಟ್ರೈನಿಂಗ್, ಬಿಫೋರ್ ಗೋಯಿಂಗ್ ಟ್ರೈನಿಂಗ್. ಅಂದ್ರೆ ನೀವು ರಿಯಲಿ I ಸ್ಟೇಷನ್ಗೆ ಹೋಗಿ ಮುಂಚೆ ಝೀರೋ ಗ್ರಾವಿಟಿ ಫ್ಲೈಟ್ ಇದೆ. I can share the video, I can just see, ಕಳಿಸಿ ನೋಡಿ.
Okay
ಏನಾಯ್ತು, ನಮ್ಮನ್ನೇ ನಾವೇನ್ ಮಾಡ್ತೀವಿ, ಪ್ಯಾರಾಬಲಿಕ್ ಮೆನುವರ್ಸ್ ಮಾಡಿ ದೊಡ್ಡ ಏರೋ ಲ್ಯಾಬ್ರೇಟರಿ ಹೋಗುತ್ತೆ ಮೇಲ್ಗಡೆ. ಅಲ್ಲಿ ನಮಗೆಲ್ಲ ಟ್ರೈನಿಂಗ್ ಕೊಡ್ತಾರೆ. ಅಂದ್ರೆ ಇವಾಗ ಯಾವುದೇ ಒಂದು ಸ್ಟೇಷನ್ಗೆ ಹೋಗ್ಬೇಕು, ಡೈರೆಕ್ಟ್ ಆಗಿ ಕಳ್ಸಕ್ಕಾಗಲ್ಲ, ನಿಮಗೆ ಟ್ರೈನಿಂಗ್ ಕೊಡ್ಬೇಕು. ಫಾರ್ ಎಕ್ಸಾಂಪಲ್, ಡೈರೆಕ್ಟ್ ಆಗಿ ಒಂದು ಪೈಲಟ್ಗೆ ದೊಡ್ಡ ಏರೋಕ್ರಾಫ್ಟ್ ಕೊಡಲ್ಲ, because ಅವ್ನಿಗೆ ಟ್ರೈನಿಂಗ್ ಮಾಡಬೇಕು. ಅದಕ್ಕೆ ಎಷ್ಟು ಫ್ಲೈಯಿಂಗ್ ಅವರ್ಸ್ ಇದೆ ಅಂತ ಕೇಳ್ತಾರೆ.
ಹೌದು,
ಫ್ಲೈಯಿಂಗ್ ಅವರ್ಸ್ ಜಾಸ್ತಿ ಮಾಡಿದಷ್ಟು you'll get a better, then ಅಲ್ಲಿ ಬಿಕಮ್ ಎ ಪೈಲಟ್.
ಎಕ್ಸ್ಪೀರಿಯನ್ಸ್.
ಅದೇ ತರ ನಮ್ಗೆ ಈ ತರ ಝೀರೋ ಗ್ರಾವಿಟಿ ಫ್ಲೈಯಿಂಗ್ ಅವರ್ಸ್ ಮಾಡಿಸ್ತಾರೆ ನಮ್ಗೆ. ಮಾಡಿ ಅದ್ರ ನೀರಲ್ಲಿ ಮಾಡಿಸ್ತಾರೆ, ಅಂದ್ರೆ ಆಕಾಶದಲ್ಲಿ ಮಾಡಿಸ್ತಾರೆ. ಆಕಾಶದಲ್ಲಿ ಪ್ಯಾರಾಬೋಲಿಕ್ ಮಾಡಿ ಮಾಡಿ ನಾವೆಲ್ಲ ಫ್ಲೋಟ್ ಆಗ್ತೀವಿ, ಫ್ಲೋಟ್ ಆಗಿ ಫ್ಲೋಟ್ ಆಗಿ ಅದು ಮಾಡಿ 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 ನಮ್ಗೆ ಅಭ್ಯಾಸ ಆಗುತ್ತೆ.
ಹ್ಮ್
ಒನ್ಸ್ ಸೋ ಮಚ್ ಟೈಮ್ಸ್ ಆದ್ಮೇಲೆ ನಮ್ಮ we are eligible to go for as an astronaut to the I S S station. ಅಲ್ಲಿ ನಮಗೆ ಬೇಕಾದಷ್ಟು ಡಿಫ್ರೆಂಟ್ ಸೈನ್ಸ್ ಫೀಲ್ಡ್ ಅವರು, ಮೆಡಿಕಲ್ ಇರ್ಬೋದು, ಮೆಡಿಕಲ್ ಸೈನ್ಸ್ ಇರ್ಬೋದು, ಬಯಾಲಜಿಕಲ್ ಸೈನ್ಸ್ ಇರ್ಬೋದು, ಅಥವಾ ಯಾವ್ದನ್ನ ಎಕ್ಸ್ಪೆರಿಮೆಂಟ್ ಮಾಡೋರೆಲ್ಲ ಎಕ್ಸ್ಪೆರಿಮೆಂಟ್ಸ್ನ ಏನೇನು ಮಾಡಬೇಕು ಅಂತ ಇವ್ರು ಟ್ರೈನಿಂಗ್ ಮಾಡಿ ಕಳಿಸ್ತಾರೆ. ಅವರು ಈ astronauts both physically strong, physically fit and as well as scientifically ಗೊತ್ತಿರೋರ್ನ ಕಳಿಸ್ತಾರೆ ಅಲ್ಲಿಗೆ. ಅಸ್ಟ್ರೋನಾಟ್ ಯಾರು ಮಕ್ಕಳು ಕೇಳಿಸ್ಕೊಂತ ಇದ್ರೆ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇದ್ದೀನಿ, it's not only I am strong I can go ಅಂತಲ್ಲ, you should have scientific knowledge ಇರಬೇಕು, ಫಿಸಿಕಲ್ ಫಿಟ್ ಇರಬೇಕು. ತುಂಬಾ ಸೈಂಟಿಫಿಕ್ ಸೈಂಟಿಸ್ಟ್ ಆಗಿ ಅವ್ರಿಗೆ ಫಿಸಿಕಲ್ ಫಿಟ್ನೆಸ್ ಹೋಗೋಕ್ಕಾಗಲ್ಲ. ಸೊ ಬೋತ್ ಇರುವಂತವ್ರನ್ನ ಕಳಿಸಿ ಅಲ್ಲಿ ಟೆಸ್ಟಿಂಗ್ಸ್ ಮಾಡ್ತೀವಿ. ಆ ಟೆಸ್ಟಿಂಗ್ ಮಾಡಿದ ಡೈಲಿ ನಿಮಗೆ ಮಾಡಿದ ರಿಸಲ್ಟ್ ಎಲ್ಲ ಕಳಿಸ್ತಾ ಇರ್ತೀವಿ.
ಮೆಂಟಲಿ ಫಿಟ್ ಆಗಿ.
ಝೀರೋ ಗ್ರಾವಿಟಿ ಇದು ಫಾರ್ಮಾ ಟೆಸ್ಟ್ ಇರ್ಬೋದು, ಬಯಾಲಜಿಕಲ್ ಟೆಸ್ಟ್ ಇರ್ಬೋದು, ಬೇಕಾದಷ್ಟು ಟೆಸ್ಟ್ ಇರುತ್ತೆ. ಅದೆಲ್ಲ ಮಾಡಿದ ರಿಸಲ್ಟ್ಸ್ ಎಲ್ಲ ಇಲ್ಲಿ ಕಳಿಸ್ತಾ ಇರ್ತೀವಿ. ಈ ಭೂಮಿ ಮೇಲಿರುವಂತ ಕಂಡೀಷನ್ಗೆ ಝೀರೋ ಗ್ರಾವಿಟಿಗೆ ಏನು ಬರುತ್ತೆ ಡಿಫ್ರೆನ್ಸ್, ಹೇಗೆ ಬರೋದು ಅಂತ ಆ ಅದನ್ನೇ ಎಕ್ಸ್ಪೆರಿಮೆಂಟ್ ಮಾಡೋದು, ಅದೇ ಸಂಶೋಧನಾ ಅಂತ ಕರೆಯೋದು. ಆ ಸಂಶೋಧನೆ ರಿಸಲ್ಟ್ ತಗೊಂಡು ಡೆವಲಪ್ಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಸುನೀತಾ ವಿಲಿಯಮ್ಸ್ ಅವರು ಅಂದ್ರೆ this is not a first time, ಸುಮಾರು ಸಾರಿ ಅವರು ಹೋಗಿ ಬಂದಿದ್ದಾರೆ. ಹಾಗಾಗಿ ಅವರು ಇಲ್ಲಿಗೆ ಹೊಂದ್ಕೊಳ್ಳುವಂಥದ್ದು ಏನು ದೊಡ್ಡ ಕಷ್ಟ ಆಗಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ ಇಲ್ಲ, ಏನ್ ತೊಂದರೆ ಇಲ್ಲ, but takes time, it takes time. ಕೆಲವು ತ್ರೀ ಮಂತ್ಸ್ ತೊಗೊಂಡಿದ್ದಾರೆ, ಕೆಲವು ಸಿಕ್ಸ್ ಮಂತ್ಸ್ ತೊಗೊಂಡಿದ್ದಾರೆ. It it depends. See, for example, ನೀವು ಒಂದು ಮೂವತ್ತೈದನೇ ವರ್ಷದ ಹುಡುಗನಿಗೂ ಐವತ್ತು ಐವತ್ತೊಂಬತ್ತು ವರ್ಷ, ಆಲ್ಮೋಸ್ಟ್ ಸಿಕ್ಸ್ಟಿ ಇಯರ್ಸ್ ನಾವು ಅವ್ರಿಗೆ ಕಂಪೇರ್ ಮಾಡೋಕ್ಕಾಗಲ್ಲ ಅಲ್ವಾ? See, physical fitness body to body vary ಆಗುತ್ತೆ. So it take some time, there is no problem. Full normal ಆಗ್ತದೆ. ಮಾತುಕತೆ ಏನು ತೊಂದರೆ ಇಲ್ಲ. ಮೂವ್ಮೆಂಟ್ ಅಲ್ಲಿ ತುಂಬಾ ಕಷ್ಟ ಪಡ್ತಾರೆ, ಏನೋ ಕೈ ಎತ್ತಿ ಇಡಬೇಕು ಅನ್ನೋ ಅನ್ನತ್ತೆ, ಕಾಲೆತ್ತಿ ಇಡಬೇಕು, ತುಂಬಾ ಶಕ್ತಿ ಜಾಸ್ತಿ ಬೇಕು ಅನ್ನೋ ಫೀಲಿಂಗ್ ಬರ್ತಾ ಇರುತ್ತೆ.
ಹ್ಮ್
ಯಾವಾಗ ನಮ್ಮ ಮನಸ್ಸು, ನಮ್ಮ ಬಾಡಿ, ನಮ್ಮ ಬ್ರೈನ್ ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೋ ಅಕ್ಲಮಟೈಸೇಷನ್ ಅಂತ ಕರೀತಾರೆ. You to ಅಕ್ಲಮಟೈಸ್ ಸಡನ್ಲಿ ನಿಮ್ಮನ್ನ ಈ ಬೆಂಗಳೂರು ತಗೊಂಡೋಗ್ಬಿಟ್ಟು ಸಡನ್ಲಿ ಜೀರೋ ಡಿಗ್ರಿ ಯಾವ್ದನ ಒಂದು ಹಿಮಾಲಯ ಬಿಟ್ಬಿಟ್ರೆ ನಿಮ್ಗೆ ಐದು ನಿಮಿಷಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ.
ಎಸ್,
ಒಂದು three days, four days, five days acclimatization ಆಗುತ್ತೆ. Body try to adapt that temperature, ಅದು ಕಂಡೀಷನ್ ಮಾಡ್ಕೊಳ್ತಾ ಹೋಗುತ್ತೆ. ಅವನು ಒಂದು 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 ತಿಂಗಳಾದ್ಮೇಲೆ ನಿಮ್ಗೆ ನಾರ್ಮಲ್ ಆಗಿ ಇರುತ್ತೆ ಆ ಥರ.
ಫೈನ್.